ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Motolago. ಎಲ್ಲರೂ ಹೇಗಿದ್ರೆ ಆರಾಮಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಎರಡು best earning app ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಕೆಳಗಡೆ ಕೊಟ್ಟಿರೋ ಬಾಕ್ಸ್ನಲ್ಲಿ ನಿಮಗೆ ಇದು ಎರಡರ ಲಿಂಕನ್ನು ಕೊಟ್ಟಿರ್ತೀನಿ. ಅದನ್ನು ಕ್ಲಿಕ್ ಮಾಡೋ ಮೂಲಕ ಡೈರೆಕ್ಟ್ ನೀವು ಜಾಯ್ನ್ ಆಗ್ಬೋದು. ಜುಕ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಮಗೆ ಓಪನ್ ಆಗುತ್ತೆ ಡ್ಯಾಶ್ ಬೋರ್ಡ್. ಲಾಗಿನ್ ಆದ ತಕ್ಷಣ ನಮಗೆ ಈ ಥರ ಒಂದು ಕಾಯಿನ್ಸ್ ಬರುತ್ತೆ. ಸೈನ್ ಅಪ್ ಬೋನಸ್ ಅಂತ ತೋರಿಸ್ತಾ ಇದೆ ನೋಡಿ. 499 ಕಾಯಿನ್ಸ್ ಬರ್ತವೆ ನೀವು ಸೈನ್ ಅಪ್ ಆದ ತಕ್ಷಣ. ಇಲ್ಲಿ ಲಾಸ್ಟ್ ಕೆಳಗಡೆ ಬಂದ್ರೆ ಇಲ್ಲಿ ಗೇಮ್ ಜೂನ್ ಅಂತಿದೆ ನೋಡಿ. ಗೇಮ್ ಜೂನ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಂತ ತೋರಿಸ್ತಾ ಇದೀನಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಜಸ್ಟ್ ಇದನ್ನ ನೀವು ಸಾಲ್ವ್ ಮಾಡ್ಕೊಂತ ಹೋದ್ರೆ ಸಾಕು, ನಮ್ಗೆ ಇಷ್ಟಂತ ಕಾಯಿನ್ಸ್ ಕೊಡ್ತಾ ಹೋಗ್ತಾನೆ. ಇಲ್ಲಿ select the correct answer to earn 5 coins ಅಂತಿದೆ. ಇದು 20/2 ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ನ ಅದನ್ನ ಹೋಗ್ಬಿಟ್ಟು ಓಕೆ ಅಂತ ಹೊಡೆದ್ರೆ ಇಲ್ಲಿ ನೋಡಿ, ಈಗ ಕಟ್ಟಿದ್ದಾನೆ. 15 + 5 ಎಷ್ಟಾಗುತ್ತೆ ಅಂದ್ರೆ 20 ಆಗುತ್ತೆ. ಓಕೆ ಅಂತ ಹೊಡೆದ್ರೆ ಈ ಥರ ನಾವು ಇದು ಮಾಡ್ಬೋದು. 18ರಲ್ಲಿ -3 ಹೋದರೆ ಎಷ್ಟು ಉಳಿತೈತೆ ಅಂದ್ರೆ 15 ಆಗುತ್ತೆ. ಸೊ ಈ ಥರ ಟಾಪ್ ಟು ಕ್ಲೋಸ್ ಅಂತ ಹೊಡೆದ್ರೆ ನಮಗೆ ಈ ಥರ ಕಾಯಿನ್ಸ್ಗಳು ಅರ್ನ್ ಹಾಕಂತ ಹೋಗ್ತವೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಅಂಡ್ ಗ್ರೋ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಸೇಮ್ ಇದನ್ನ ಈ ಥರ ಹಿಂಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಥರ ಆಡ್ಕೊಂತ ಹೋದ್ರೆ ನಮಗೆ ಇಲ್ಲಿ ಕಾಯಿನ್ಸ್ಗಳು ಅರ್ನ್ ಆಗ್ತಾ ಹೋಗ್ತವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ 800 ಕಾಯಿನ್ಸ್ ಬಂದ್ರೆ ಮಾತ್ರ ನಮಗೆ 5 ರೂಪಾಯಿ ಕಾಯಿನ್ಸ್ ಕೊಡ್ತಾವೆ. ಇಲ್ಲಿ ರಿಡೀಮ್ ಇಷ್ಟು ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. 800ಗೆ 5 ರೂಪಾಯಿ ಬಿಡ್ತರ ಮಾಡ್ಕೊಂಡಿದ್ದೀನಿ. ಫೋನ್ ಪೇ ಸುತ್ತ ತೋರಿಸ್ತೀನಿ ನೋಡಿ. ಇದೇನು ಕಾಣುತ್ತಲ್ವಾ ರೋಸ್ ಸ್ಪ್ರೇ ಅಂತ 5 ರೂಪಾಯಿ ಬಿಡಿಸ್ಕೊಂಡಿರೋದು ಅದೇ ಇದು. ನಾವು ಎಷ್ಟೆಷ್ಟು ಕಾಯಿನ್ಸ್ಗಳು ಅರ್ನ್ ಮಾಡ್ಕೊಂತ ಅಷ್ಟೆಷ್ಟು ನಾವು ರೆಡಿ ಮಾಡ್ಕೊಳ್ಬೋದು. ಡೈರೆಕ್ಟ್ ರೆಡಿ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ UPI ಅಥವಾ ಗೂಗಲ್ ಪೇ ಮತ್ತು ಅಮೆಜಾನ್ ಫ್ಲಿಪ್ಕಾರ್ಟ್ ಮೂಲಕ ನಾವು ಡೈರೆಕ್ಟ್ ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಂಡ್ಬಿಟ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ವೀಕ್ಲಿ ಒಮ್ಮೆ ನಿಮ್ಗೆ ಕ್ರಾಸ್ ಕಾರ್ಡ್ ಕೊಡ್ತಾನೆ, ಅದನ್ನು ಸುತ್ತ ನಾವು ಕ್ರಾಸ್ ಕಾರ್ಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಫರ್ಸ್ ಅಂತ ನೋಡಿ, ಪ್ಲಸ್ ವಾಟ್ಸಪ್ ಅಂದ್ರೆ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ಜಸ್ಟ್ ಲಾಗಿನ್ ಆದ್ರೆ ಸಾಕು, ನಮಗೆ 300 ಕಾಯಿನ್ಸ್ ಮತ್ತು 200 ಈ ಥರ ಎಲ್ಲ ಕೊಡ್ತಾ ಹೋಗ್ತಾನೆ. ನೀವೇನಿಲ್ಲ, ಜಸ್ಟ್ ಇನ್ಸ್ಟಾಲ್ ಮಾಡ್ಕೊಳ್ರಿ. ನಿಮ್ಮ ಮೊಬೈಲಿಂದ ಲಾಗಿನ್ ಆಗಿಬಿಟ್ರೆ ಇಷ್ಟು ಕಾಯಿನ್ಸ್ ಅಂತ ಕೊಡ್ತಾ ಹೋಗ್ತಾನೆ. ನೆಕ್ಸ್ಟ್ ಇಲ್ಲಿ ರೆಫರ್ ಅಂತ ಅರ್ನ್ ಅಂತ ಇದೆ ಅಲ್ವಾ, ಇಲ್ಲಿ ಈ ಲಿಂಕನ್ನು ನಿಮಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಇಲ್ಲ ವಾಟ್ಸಪ್ ಎಲ್ಲಾನು ಶೇರ್ ಮಾಡಿಬಿಟ್ಟು ಇದನ್ನ ಇನ್ಸ್ಟಾಲ್ ಮಾಡಿ ನಿಮ್ಮ ಕೋಡನ್ನು ಹಾಕಿದ್ರೆ ನಮಗೆ ಇಷ್ಟು ಕಾಯಿನ್ಸ್ ಅಂತ ಹೇಳಿ ಕೊಡ್ತಾನೆ ನೋಡಿ. Get 500 coins 400 first coins ಅಂತಿದೆ. ಮತ್ತು ನಿಮ್ಗೆ ಅದ್ರ ಜೊತೆಗೆ 10% ಎಕ್ಸ್ಟ್ರಾ ಕಾಯಿನ್ಸ್ಗಳು ನೀವು ಅರ್ನ್ ಮಾಡ್ಕೊಳ್ಬೋದು. ಇದು ಚೆನ್ನಾಗಿದೆ, ಈಸಿಯಾಗಿ ಆಡ್ಬೋದು. ನಿಮ್ಮ ಫ್ರೀ ಟೈಮಲ್ಲಿ ಯೂಸ್ ಮಾಡ್ಕೊಳ್ರಿ, ಆಯಿತಾ. ಇಲ್ಲಿ ಕಲರ್ ಕ್ಯಾಶ್ ಅಂತಿದೆ, ಅದನ್ನು ಸುತ್ತ ಯೂಸ್ ಮಾಡ್ಕೊಳ್ರಿ. ನೀವು ಅಲ್ಲಿ ಕಲರ್ ಯಾವ್ದು ಕೊಟ್ಟಿರ್ತಾನೆ ಅದನ್ನು ಸರಿ ಸೆಲೆಕ್ಟ್ ಮಾಡ್ಕೊಂಬಿಟ್ರೆ ಸಾಕು. ನೆಕ್ಸ್ಟ್ ಎರಡನೇ ಆ್ಯಪ್ ಬಂದ್ಬಿಟ್ಟು ಮ್ಯಾಜಿಕ್ ವರ್ಡ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ ಹಾಕ್ಬಿಟ್ಟು ಸೈನ್ ಅಪ್ ಆದ ತಕ್ಷಣ ನಮಗೆ ಇಷ್ಟು ಕಾಯಿನ್ಸ್ ಅಂತ ಬರ್ತವೆ. ಇಲ್ಲಿ ನನಗೆ ಆಲ್ರೆಡಿ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ, 48,977 ಕಾಯಿನ್ಸ್ಗಳು ಅರ್ನ್ ಮಾಡ್ಕೊಂಡಿದ್ದೀನಿ. ಅದು ನನಗೆ ಅಮೌಂಟ್ ಬಂದ್ಬಿಟ್ಟು ಡಾಲರ್ ಲೆಕ್ಕದಲ್ಲಿ 0.0490 ನನಗೆ ಅಮೌಂಟ್ ಬರುತ್ತೆ. ಇಲ್ಲಿ ನೀವು ನೋಡ್ಕೊಬೋದು ಡೈಲಿ, ವೀಕ್ಲಿ, ಮಂತ್ಲಿ ಎಷ್ಟೆಷ್ಟು ನಾವು ಅರ್ನ್ ಮಾಡ್ಕೊಂಡಿದ್ದೀವಿ ಅಂತಂದು ಹೇಳ್ಬಿಟ್ಟು. ಇಲ್ಲಿ ಎರಡು ಗೊಂಬೆಗಳ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ರೆಫರ್ ಅಂತ ತೋರಿಸ್ತಾ ಇದೆ. ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಗೆ ಇದೇ ಥರ ಶೇರ್ ಮಾಡಿದ್ರೆ ನಮಗೆ 0.10 ಕಾಯಿನ್ಸ್ ಇನ್ಸ್ಟಂಟ್ಲಿ ಕೊಡ್ತಾನೆ ಪೇಮೆಂಟು. ಮತ್ತು 20% ಎಕ್ಸ್ಟ್ರಾ ಲೈಫ್ ಟೈಮ್ ಅರ್ನಿಂಗ್ಸ್ ನಾವು ಅರ್ನಿಂಗ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲೇ ವಿತ್ಡ್ರಾ ಮಾಡಿಕೊಂಡ್ರೆ ವಿತ್ಡ್ರಾ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿತ್ಡ್ರಾಲ್ ಟುಡೇ ಅಂದರೆ ನಾನು ಡಾಲರ್ ಹಾಕಿದ್ರೆ 97 ಇದು ಅಂದರೆ ಇಂಡಿಯಾದಲ್ಲಿ ಎಷ್ಟಾಗುತ್ತೋ ನೀವು ಕೌಂಟ್ ಮಾಡ್ಕೊಳ್ಬೋದು ಎಷ್ಟು ಅರ್ನಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ವಿತ್ಡ್ರಾ ಟುಡೇ ಅಂತಿದೆ, 152 ಕಾಯಿನ್ಸ್ನ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ಆಲ್ ಟೈಮ್ ಅಂದರೆ ನಾವು ಲೈಫ್ ಟೈಮ್ನಲ್ಲಿ ನಾವು ಇಷ್ಟೊಂದು ದುಡಿಬೋದು ಅಂತ ತೋರಿಸ್ತವನೆ. ಪೇಪಾಲ್ ಅಥವಾ ಪೇಯರ್ ಫೈನಾನ್ಸ್ ಮೂಲಕ ನಾವು ಡ್ರಾ ಮಾಡ್ಕೊಳ್ಬೋದು ಈಸಿಯಾಗಿ ಪೇಮೆಂಟ್ನ. ಕೆಳಗಡೆ ಹಲವಾರು ಕೊಟ್ಟಿದ್ದಾನೆ, ಬಟ್ ಅದೆಲ್ಲ ಬೇಡ ನಮ್ಗೆ. ಏನಪ್ಪ ಅಂದ್ರೆ ಮೇನ್ ಪೇಪಾಲಿಂದನೇ ನೀವು ವಿತ್ಡ್ರಾ ಮಾಡ್ಕೊಳ್ರಿ, ಅದು ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ಗಿಫ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇದೆಲ್ಲ ಆ್ಯಪ್ಗಳೆಲ್ಲ ಬಂದಿದ್ದಾವೆ. ಅದನ್ನು ಜಸ್ಟ್ ನಾವೇನಿಲ್ಲ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ಅದರಲ್ಲಿ ಒಂದು 10-15 ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರೆ ಸಾಕು, ನಮಗೆ ಇಷ್ಟು ಕಾಯಿನ್ಸ್ಗಳು ಬರ್ತಾ ಹೋಗ್ತವೆ. ನೋಡಿ, ಕೆಲವೊಂದು ಆ್ಯಪ್ಗಳೆಲ್ಲ ಇದ್ದಾವೆ, 150 ಕಾಯಿನ್ಸ್ಗಳು ಅಂತ ಕೊಟ್ಟಿದ್ದೇನೆ. ಅದರಲ್ಲಿ 5ರಿಂದ 10 ನಿಮಿಷ ನೀವು ಟೈಮ್ ವೇಸ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದೇ ಥರ ಕೆಳಗಡೆ ಎಲ್ಲ ಕೊಟ್ಟಿದ್ದೇನೆ, ಅವೆಲ್ಲ ಜಸ್ಟ್ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಒಂದು 10ರಿಂದ 5 ನಿಮಿಷ ನಾವು ಕಾಯಿನ್ ವೇಸ್ಟ್ ಮಾಡಿದ್ರೆ ಸಾಕು, ನಮ್ಗೆ ಇಷ್ಟಂತ ಕಾಯಿನ್ಸ್ಗಳು ಕೊಡ್ತಾ ಹೋಗ್ತಾನೆ. ಟಾಸ್ಕ್ ಆಫರ್ ಅಂತ ಇದೆ, ಮತ್ತೆ ಸರ್ವೆ ಇದೆ, ಅವರ್ ಆಫರ್ಸ್ ಅಂತ ಇದೆ. ನೋಡಿ, ಈ ಥರ ಎಲ್ಲ ಇದಾವೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇಲ್ಲಿ ಮಿಡ್ಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ಲೇ ಅಂತ ಇದೆ ನೋಡಿ. ಪ್ಲೇ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಮಗೆ ಲೆವೆಲ್ 7 ವರೆಗೆ ನಾನು ಹೋಗಿದ್ದೀನಿ. ಅಂದ್ರೆ ಇದನ್ನ ಕೂಡಿಸ್ಬೇಕಾಗುತ್ತೆ. ನಾವು ಯಾವ ಥರ ಎಲ್ಲ ಕೂಡಿಸ್ಬೇಕಂತ ಇಲ್ಲಿ ತೋರಿಸ್ತೀನಿ. ELIN ಥರ ಹಿಂಗೆ ಕೂಡ್ಸ್ಕೊಂತ ಹೋಗ್ಬೇಕಾಗುತ್ತೆ. ನೀವು ಕ್ಯಾಪ್ಚರ್ನ ಸಾಲ್ವ್ ಮಾಡ್ಕೊಂತ ಹೋಗ್ಬೇಕು. ನೋಡಿ, ಈ ತರ ಮಾಡಿದ್ರೆ ನಮಗೆ ಕಾಯಿನ್ಸ್ಗಳು ಇಲ್ಲಿ ಕೆಳಗಡೆ ಕೊಟ್ಟಿದ್ದೇನೆ, ಕ್ರಾಸ್ ಫಾರ್ವರ್ಡ್ 03 ಅಂತಿದೆ. ಅಷ್ಟನ್ನು ನಾವು ಪರ್ ಡೇ ಅರ್ನ್ ಮಾಡ್ಬೋದು. ಏನಿಲ್ಲಪ್ಪ ಅಂದರೆ ಈ ಎರಡು ಆ್ಯಪ್ಗಳಿಂದ ನಾವು ಪರ್ ಡೇ 300ರಿಂದ 400 ರೂಪಾಯಿಗೆ ದುಡಿಬೋದು ಆರಾಮಾಗಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾವ ಥರ ಎಲ್ಲ ಅರ್ನ್ ಮಾಡ್ಬೋದು ಅಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.